ಲೇ ದೋಸ್ತ, ಎಲ್ಲಾ ಹುಡುಗರು ಬಂದಾರ, ಆಟ ಚಲೋ ಮಾಡಮ್ಮ.
ಸ್ವಲ್ಪ ನಾಚಿಕೆ ಐತೇನ್ಲೇ ನಿಂಗೆ?
ನೋಡ್ಲಾ, ದೊಡ್ಡವರಾಗಿ ಬಂದಾನ, ಸಣ್ಣ ಹುಡುಗರು ಕೂಡ ಆಟ ಆಡಕ.
ಕೆಲ್ಸ ಬಕ್ಷಿ ಇಲ್ಲೇನ್ಲೇ, ಹೋಗ್ ಕೆಲ್ಸ ಮಾಡೋಗೆ.
ಹ್ಮ್ ಹ್ಮ್ ಸಂಡೇ ಲೇ ಇವತ್ತು, ಅದಕ್ಕೆ ಆಟ ಆಡಕ್ ಬಂದಿನ. ಬಾಡನಿಕೆ ಒಯ್ದು ನಿನ್ನ ನೋಡಿ ಎಲ್ರ ಕಲಿ ತಿರ್ಗಾಡದ ಸಂಡೇ, ಅದಕ್ಕೆ ಆಟ ಆಡಕ್ ಬಂದಿನ.
ಗ್ರೌಂಡಿಗೆ ಬರುದ ತಪ್ಪೆ ನಾವೇ ಸಣ್ಣವರಾಗಿ ನೀವ್ ದೊಡ್ಡವರಾಗಿ ಎಲ್ಲಾರು ಹೋಗ್ರಿ.
ಏ ಬಾಡನ್ಕಿ ಇವತ್ತು ಸಂಡೇ, ನಂಗೆ ಕರ್ಕೊತಿಲ್ಲ ಆಟ ಆಡಕ್ಕೆ. ಬ್ಯಾಟ್ ಬಾಲ್ ಕಸ್ಕೊಂಡೆ ಮನೆಗೆ ಹೋಯ್ತು ನೋಡಣ. ಹೌದಿಲ್ಲ ಡಾರ್ಲಿಂಗ್?
ಇಲ್ಲಿ ಬಂದ್ ಪಪ್ಪಿ ಕೊಟ್ ಬಿಡಿ.
ಹೌದಾ?
ಹ್ಮ್ ಹಡ್ಸಿಗೇನ ಗಂಡ ಹುಡುಗನ.
ಅಯ್ಯೋ, ಹೇಳ್ಬೇಕಿಲ್ಲ ಮೊದಲೇ.
ಆ ಹುಡುಗಾಗಿ ಬಿಡುವಲ್ಲಿ ಹಂಗ ಹುಡುಗಿ ಗಿಡಿಗಿ ಆಗಿದ್ರೆ ಏನ್ ಮಾಡ್ತಿದ್ದಿಲ್ಲಿ? ಅದೆಲ್ಲ ಹೋಗ್ಲಿ ಬಿಡೆ, ಎಷ್ಟೆಷ್ಟು ಬೆಟ್ಟಿಂಗ್ ಹೇಳ.
ಹಾ, ನನ್ ಜೋಡಿ ಬಿಟ್ಟಿಂಗ ಅದೆಷ್ಟ್ ಕಟ್ತೀರಿ ಹೇಳಿಲ್ಲ ನೀವು?
ಹೌದ್ ನೋಡ್, ಬೆಟ್ಟಿಂಗ್ ಎಟ್ಟದಾವ ನಿನ್ ಕಡೆ?
ಏ ನಿಂದ್ರಲ್ಲ, ನನ್ ಬಿಟ್ಟೆ ಬೆಟ್ಟಿಂಗ್ ಮ್ಯಾಚ್ ಆಡಕತ್ತೀರಿ ನೀವು. ನನ್ನ ಕರ್ದಲ್ಲ ಅಲ್ಲೇ ನೀವು. ನಿಮ್ಮವ್ರ ರೊಕ್ಕ ನೋಡಿಲೆ, ನಿಮ್ಮನ್ನು ಕರೀದಿ ಇಡ್ತೇನೆ, ನಿಮ್ ಬ್ಯಾಟ್ ಬಾಲ್ ಕರೀದಿ ಇಡ್ತೇನೆ. ಪೈಸಾ ದಸಂಗ ಪೈಸಾ. ಏ ತೆಗಿಲ ನನ್ನ ರೊಕ್ಕ ಉಂಟು ಇಲ್ಲ. ಏ ಮಾಪ್ ಮಕ್ಕರ್ಯ ಸಿಗ
ಐದು
ಬಿಡ್ತಾನ ನೋಡ. ಏ ರೊಕ್ಕ ಕೊಡ್ಲೆ, ರೊಕ್ಕ ಕೊಡ, ರೊಕ್ಕ ಕೊಡ್ತಿರ್ಲ ಮಬ್ಬ ಬಡ್ಸಿ ಮಕ್ಕಳ್ರಿ ಕೊಡಂಗಿಲ್ಲ ರೊಕ್ಕ.
ಏ ರೊಕ್ಕ ಕೊಡ್ಲಿ.
ಏನಾರ ಕೊಡ್ಲಿಲ್ಲ ಬಾಡೆ ಮಕ್ಕಳ ಚಡ್ಡಿನ ಕೈ ಬುಣ್ಣಿ ಕೈ ಕಟ್ ಮಾಡ್ತಾನ ನೋಡ್ ಮತ್ತ.
ನೀ ಅದಕ್ ತುರಿದಿಲ್ಲ, ಏನ್ ಸೊಕ್ಕದೆ?
ಅನ್ಸಕ್ಕದ್ರೆ ತೋ ಹಾರಿಸ್ಬಿಡುದನ ಆ ಬಲೆ ಮಬ್ಬ ಬಡ್ಸಿ ಮಗನ.
ಕೊಡ್ಲೆ ರೊಕ್ಕ ಕೊಡ.
ಆ ಬ್ಯಾಗ್ನ ರೊಕ್ಕ ಇರ್ತಾವ ಹೋಗಿ ತಗೊಳಕ್ ಬರ್ತೈತಿ
ಮತ್ ನೇದ ಕರ್ಸಿ
ತಮ್ಮ.
ಅಲ್ಲ ಒಂದ್ ಎರಡ್ ಕೊಡಿಲಿ.
ಚಡ್ಡಿ ಕಳದ ನುಣ್ಣನ ಕಟ್ ಮಾಡ್ತಾನ ನೋಡ್ ಮತ್ತ.
ಇವಂಗ್ ಕಡೆ ಇಸ್ಕೊಲೆ.
ಏ ಕೊಳ್ಳ ರೊಕ್ಕ
ದೋಸ್ತ, ನಾ ತೋತೀನಿ. ದೋಸ್ತ ಮೇಲೆ ನಂಬಿಕೆ ಇಲ್ಲ ನಿನಗ?
ತಳ್ಳಿ ನಾ ಚೆಕ್ ಮಾಡ್ತೇನೆ ತಡಿ.
ಏ ಬಿಡವಲ್ಲ, ಆಮೇಲೆ ಪಾರ್ಟಿ ಕೊಡ್ತೀನಿ ನಿನಗ.
ಅದಾವ.
ಒಲೆ ಏನಿಲ್ಲ.
ಆ ನನ್ನ ರೊಕ್ಕ ಕಡಿಮೆ ಅದಾವ ಇದ್ರಾಗ. ಯಾವ ಮಬ್ಬಟ್ಟಿ ಮಗ ತಗೊಂಡಾವ ಇದ್ರಾಗ.
ಮಲ್ಯ ಇವ ತಗೊಂಡಿದ್ದಲೇ ಇವ.
ಆ ಬ್ಯಾಟ್ ಕೊಡ್ಲೇ ಇಲ್ಲಿ. ಏ ಬಾಲ್ಯ ನೀನು
ದೋಸ್ತ ನೋಡಿ, ನಾ ತೋತೀನಿ ನನ್ನೇನ್ ರೊಕ್ಕ ನೋಡು.
ಎಲ್ಲಿ ಏನೋ ಅದಾವ
ಬಿಡ್ಲೆ ಬಿಡ್ಲೆ ಬಿಡ್ಲೆ. ಇಲ್ಲ ಏ ನಿಮ್ಮ ನೀವ್ ಹೇಳಿರಿಲ್ಲ ತಗೋತಂದೆ, ಪಾರ್ಟಿ ಆಮೇಲೆ ಕೊಡಿಸ್ತೀರಿ ಅಂದ್ರಿಲ್ಲ.
ಅಯ್ಯೋ ಮಲ್ಯ.
ನೋಡ್ಲೆ. ಬಾಡ್ಯಾನ ಮಗ ಎಷ್ಟ್ ರೊಕ್ಕ ತಗೊಂಡಾನ. ಆ ನಿಮ್ಮ ಅಮ್ಮ ಕೊಟ್ಟಾಳ ಅನ್ಲೇ ನನಗ ಅವನ.
ಬಿರಿಯಾನಿ ತಿನ್ನಕ್ ತಗೊಂಡಿದ್ದ.
ಹೋಗ್ಲೇ ಆಡಾಕ ಹೋಗ್ರಿ.
ಏ ಮಲ್ವಾಣ ತಪ್ಪೈತ್ ಬಾರ ಆಟಾಡಮಿ.
ಬರ್ರಿ ಮತ್ತೆ
ಏ ಬಾ ಬಾ.
ಕ್ರಿಕೆಟ್ ಆಡೋಣ್ರಿ.
ಹಾ
ಈಗ ನಾನು ಗುರು ಕ್ಯಾಪ್ಟನ್ ಅದೇ. ಹಾ ಇದು ನಿಮ್ದ್ರಾಗ ಯಾರ್ ಕ್ಯಾಪ್ಟನ್ ಹಾಕಿರಿ?
ಇಲ್ಲ.
ನಾಲ್ಕಿನ್ಲೆ.
ಏ ನಾ ಏನ್ ಮಾಡ್ಲಿ ಹಂಗಂದ್ರ? ನಾ ಏನ್ ಮಾಡ್ಲಿ?
ಏ ಏನ ನೀನ ಲೇ ಬೊಬ್ಬ ಅಡ್ಸಿ ಮಗನ ಬ್ಯಾಟ್ ಸ್ಪೆಲ್ಲಿಂಗ್ ಹೇಳ.
ಹ್ಮ್ ಬ್ಯಾ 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 ಬ್ಯಾ.
ಬ್ಯಾ ಬ್ಯಾ ಅಲ್ಲ,
ಹಾ
ಏ ನಂಗ್ ಬರ್ತೈತಿ ಬಿ I T ಬ್ಯಾಟೆ.
ಬ್ಯಾಟ್ ಸ್ಪೆಲ್ಲಿಂಗ್. ಹಾ ಹಿಂಗ ಇವ್ ನೋಡ, ಬೆಂಕಿ ಅದ ನೋಡು.
ನಾ ಹೇಳ್ಬೇಕಂದ್ರೆ ಹೇಳ್ದ.
ಬಿ I T bat.
ಹಾ ಇವ್ ಕ್ಯಾಪ್ಟನ್ ಹಾಕಂತ ನೀ ಸಲ್ಲೆ ನಿಂಗ್ ಬಾಲ್ ಹೋಗ್ಯಾಕ ಬರಂಗಿಲ್ಲ.
ಏ ಹಗುರ್ಲೆ.
ಬಾ ಬಡ ಬಡ ಬೇಡ್ಕೊ ಬಾ, ಯಾರ್ ಬೇಕ?
ಹಾ
ನನಗ ಇವ.
ಇವ ನನಗಿವ ಬಾಲೆ, ನನಗಿವ ಬಾ ಬಾಲೆ ಬಾಲೆ ಎಲ್ಲ ಆಗ್ಬೇಕು.
ಹಾ ನನಗಿವ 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 ನನಗಿವ.
ಏ ನಾನ್ಲೇ ನಾನ್ಲೇ
ಹಾ ನನಗಿವ ಇವ ನನಗಿವ ಪಿಸ್ಸ ಏ ನಿಮ್ಮ ಕೊಳ್ಳಲೆ ಮಬ್ಬಡ್ಸಿ ಮಗನ ರೊಕ್ಕ ತಗೊಂಡ್ ಓಡಾಕತ್ತಿ.
ನೀ ಹಂಪಾರ್ಲಿ.
ನಾ ಇಟ್ಕೋತೀನಿ ಕೊಳ್ಳೆ ದೋಸ್ತ ಕಿಶದಾಗ.
ಹಾ ಬ್ಯಾಡ ತಮ್ಮ ಕಿಶನ್ ಐತಿ. ಹ್ಮ್ ಹಂಪರ್ ಎಲ್ಲದಾನ ನೀನ?
ನಾನೇ. ಹಾ
ಹಂಪರ್ ಕಣ್ಣ ಕಾಣಾಕತ್ತಿ ನೀನ. ಕೂದ್ಲೇನ ಕೊಳೆ ಪೂತ್ಸುಲೆ ಅವ ಏನ ತಲ್ಯಾಗ ಬ್ಯಾಡ ಸುಮ್ ಕುಂದ್ರಲೆ.
ಮಲ್ಲ ಮಲ್ಲ ನನ್ನದಾವ್ಲೇ.
ಏ ಮಲ್ಲ, ನನ್ ಕಡೆ ಒಂದ್ ಇದು ಐತ್ಲಿ.
ಏನೈತಿ?
ಏ ನೀ ಆಗ ಹಾಕೊಂಡಿದ್ದೆ ತೊಂಬೋಗ್ಲಿ.
ಏನ್ ಹಾಕೊಂಡಿದ್ದ ಅವ?
ಕ್ಯಾಪ್ಲಿ.
ಮಸ್ತ್ ಐತದ.
ನಿಂದ್ರಲೆ ದೂರ ಸೇರ್ಲೆ. R C B versus Chennai ತಳಕ್ ಕುಂದ್ರಿ,
ಬಾರ್ ಬಾರ್ ಬಾರ್.
ಮಲ್ಲ ನೀರ್ ಚರ್ಗಿತ್ತಾರ ಎಲ್ಲೇ
ಸುಮ್ ಕುಂದ್ರಲಿ ಯಪ್ಪ.
ಮತ್ ಹಂಗೆ ಕೂತಿ
ಆರ್ ಸಿ ಬಿ ಮ್ಯಾಚ್ ಮರ್ಯಾದೆ ಕಳೆಯಪ್ಪ ಬಾಳ್ಯಾನ ಮಗ ನೀವು.
ಏ ಕೊಳ್ಳೆ ಹಂಗದೇ.
ಏ ಪಟ್ನ ಏ ಏನ್ ಕೊಡ.
ಹಾ ಬೆಟ್ಟಿಂಗ್ ಎಷ್ಟೆಷ್ಟು ಬಡ ಬಡ ರೊಕ್ಕ ತೆಗಿರಿ.
ಐದೈದು ರೂಪಾಯಿ ನೋಡು ಎಲ್ಲಾರು.
ಹೇ ಚಿಲ್ಲರ್ ಮಾತಾಡ್ತೀರಲ್ಲ, ಐದೈದ್ ನೂರು ರೂಪಾಯಿ ಕಟ್ಟು ಬರ್ರಿ.
ಇಷ್ಟು ರೊಕ್ಕ ಎಲ್ಲಿ ನಿನ್ ಕಡೆ? ಬಾಯ್ಲೆ
ದೋಸ್ತ ನಮ್ಮ ಅಮ್ಮ ಕೊಟ್ಟಿದ್ದಿಲ್ಲ.
ಏ ಅವನು ಬೀಳೆವ.
ನಿಮ್ಮಮ್ಮ ಕರೆ ಕರೆ ಹೇಳ ಕರೆ ಹೇಳ, ನನ್ನ ರೊಕ್ಕ ತಗೊಂಡಿಲ್ಲ ಮಬ್ಬಡ್ಸಿ ಮಗನ. ನನ್ನ ಇನ್ನೂ ರೊಕ್ಕ ಕಡಿಮೆ ಅದಾವ ಇದ್ರಾಗ. ನಿನ್ ಸಾಮಾನ್ ಮೇಲೆ ಹಾನಿ ಮಾಡಿ ಹೇಳಿ ನಿಂದೈತ್ ರೊಕ್ಕ. ಅಂದ್ರ ಮಬ್ಬಡ್ಸಿ ಮಗನ. ಬೆಟ್ಟಿಂಗ್ ಎಷ್ಟೈತಿ ಹೇಳ್ರಿ.
ಚಲೋ ಆತ್ ಚಲೋ ಆತ್ ಬಿಡ್ಲಿಪ್ಪ, ನನ್ ಇರೋದು ಒಂದೇ ಸಾಮಾನ್ ಇತ್ತು.
ಬರ್ರಿ ಆಡು ಬರ್ರಿ ಈಗ.
ಹ್ಮ್
ಹಾ ಐದೈದು ರೂಪಾಯಿ ನೋಡೆ.
ಐದೈದು ರೂಪಾಯಿ
ಹಾ
ಹಾ ಕೊಂಡ್ ಕೊಡ್ರಲೇ ಟಾಸ್ ಮಾಡಕ್ಕ.
ಯಾರ ಕಡೆ?
ಆಟ ಬಂದ್ರಿ ನಮ್ಮಲ್ಲಿ ಇತ್ತಡಿ ಕೊಟ್ಟೆ ಮಲ್ಲ ತಗೋ.
ಹೆಂಗ್ರಲೇ?
ಐದ್ನೂರು ರೂಪಾಯಿದಾಗ ಬರುದಿಲ್ಲ.
ಹಾ ನಿಂದಲ್ಲಿ
ಹೆಡ್ಡೆ.
ನಿಂದ್ಲೆ.
ರಾಣಿ ಆ ರಾಣಿ ಹಾ ಎಲ್ಲಾರು ಹೋಗ್ರಿ, ಬ್ಯಾಟಿಂಗ್ ನಾ ಆಡ್ತೇನೆ. ಹೋಗ್ರಿ ಹೋಗ್ರಿ, ಈಗ ಐದು ಆರು ಸಿಕ್ಸ್ ಹೊಡಿತೇನೆ ಹೋರ್ಲಿ.
ಎಲ್ಲಾರು ಫೀಲ್ಡಿಂಗ್ ಟೈಟ್ ಮಾಡ್ರಲಿ.
ಎಲ್ಲಾರು ಬೌಂಡ್ರಿ ದಾಟಿ ಹೊರಗೆ ಹೋಗ್ರಲಿ. ಅಣ್ಣ ಬಂದ.
ಫಸ್ಟ್ ಬಾಲ್ ಔಟ್ ಹಾಕಿ
ಹಾ ತಲೆ ಹಾಕ್ಲಿ. ನಮ್ ಹುಡುಗರಿಗೆ ಹೇಳಿದ್ದೆ ಹರಿದ ತಿಂತಾರ ನೀನ.
ಫಸ್ಟ್ ಬಾಲ್ ಹಾಕ್ತೆ ನೋಡ್ ನಿಂಗ.
ಹಾಕನ ಅವ್ರಿಗೆ.
ಏ ಬರ್ಲಿ. ಔಟೇ
ಒಂದ ಬಾಟಿ ಔಟ್.
ಓ ಇಲ್ಲ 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 ಟ್ರಯಲ್ ಇದೆ, ಟ್ರಯಲ್ ಇದೆ, ಒಂದೇ ಬಾಲ ಟ್ರಯಲ್. ಹೋಗ್ಲಿ ಹೋಗ್ಲಿ. ದಪ್ಪದಲೆ ಅಂಪರ್ ಕೇಳ್ರಿ, ಅಂಪರ್ ಕೇಳ್ರಿ ಅಲ್ಲಿ.
ಆತ
ಕಾರ್ ಬಂದ್ರ ಅಂಪರ್ ಔಟ್ ಐತ್ರಿ ಇದ.
ಔಟ್ ಇಲ್ಲ, ಇದೆ ಬರೀ ಟ್ರಯಲ್ ಅಷ್ಟೇ.
ಹಾ ಹೋಗ್ರೇನು ಒಬ್ಬೊಬ್ರು ಆಡ್ಸ್ ನಡ್ರಿ. ಹೋಗ. ಈ ನನ್ನ ಎಲ್ಲ ಸಿಕ್ಸ್ ಫೋರ್ ಎಲ್ಲ ದಾಡ್ತಾವ ನೋಡಿ ಈಗ.
ಮತ್ತೆ ಎರಡನೇ ಬಾಲಿಗೆ ಔಟ್ ಹಾಕಿ ನನಗೆ.
ಓ ನನಗೆ ಎದಕ್ ಫೋನ್ ಹಚ್ಚಾಕತ್ತಿಲ್ಲ? ಐದ್ ರೂಪಾಯಿ ಬೆಟ್ಟಿಂಗ್ ಕಟ್ಟೇನಿಲ್ಲ.
ನಂಗ ಅದೆಲ್ಲ ಸಂಬಂಧ ಇಲ್ಲ, ಎರಡನೇ ಬಾಲ್ ಔಟ್ ಹಾಕಿ ನೋಡಿ.
ಹಾಕ್ರಲೆ.
ಫಸ್ಟ್ ಬೋರ್ಡ್ ಆಗ್ಲಿಲ್ಲ.
ಸಿಕ್ಸ್
ಹಾ ಈಗ ಸಾಕ್ ನೋಡ್ರಿ. ಹಾ ಮತ್ ಇನ್ನೊಂದ ಬಲೆ ಬಲಗು ಬಾರ್ಲೆ. ಸಾಕ್ ಸಾಕ.
ಆತ್ ನೋಡ್ಲೆ ನಿನ್ ದೋರ.
ಎಷ್ಟಾತ್ಲೆ ರನ್?
ಇಪ್ಪತ್ತೊಂಬತ್ತು ಆಗ್ಯಾವ ನೋಡ್ ಒಂದ್ ಓರಿಗೆ.
ಹಾ ಒಂದೂರಿಗೆ ಇಪ್ಪತ್ತೊಂಬತ್ತು. ನಿಂದ್ರ ಇಲ್ಲಿ ನಂದ ಒಂದ್ ಬ್ಯಾಟಿಂಗ್ ನೋಡಿದ್ವಿ. ಒಂದ್ ಓರ್ನೆ ನಾಲ್ಕು ಸಿಕ್ಸ್ ಹೊಡ್ದಾನೆ.
ಮುಕ್ಕಳಿಗೆ ಹಚ್ಕೋ ವಿಕ್ಸೆ.
ಗೊತ್ತಾಯ್ತು ಹೋಗ್ಲಿ. ಈಗ ಹಚ್ತಾನ ಹೋಗ.
ಈಗ ನಾ ಬರ್ತೇನೆ ನೋಡು ಬಾಲಿಂಗ್.
ನಿನಗ ಹಚ್ತಾನೆ, ನಾನು ಹಚ್ಕೋತೇನೆ ನೋಡಂತೆ.
ನೋಡಷ್ಟೇ ಬಾಲಿಂಗ್ ಹಂಗ ಹಾಕ್ತೀನಿ. ಈ ಬಾಡ್ಯಾನ್ ಮಗ ಸೀದಾ ಹಾಕಿದ್ರೆ ಸಿಕ್ಸ್ ಹೊಡಿತಾ ನೀವು, ಕೆಳಗಿನ ಹೊಡೆದ್ ಬಿಡು ನೀನು.
ಹಾ ಹಾಕ್ಲಿ, ನಿನಗ ಹಸ್ತ ನೋಡಿ ಈಗ ವಿಕ್ಸ್.
ಪಟ್ನ ಪಟ್ನ ಪಟ್ನ
ಬಲೆ ಪಟ್ಟ ಬಾಲೆ ಪಟ್ಟ ಬಾಲೆಪ್ಪ.
ಪಟ್ನ ಹೋಗಿ ಪಟ್ನ ಹೋಗಿ.
ಅಂಬರ ಏನ್ರಿ ಅದ? ಸಿಕ್ಸ್ ಹಚ್ಕೋ ಏನ್ ಮುಕ್ಕಳ ವಿಕ್ಸ್ ಹಾಕ.
ಏನಾತು? ನನಗ ಹಚ್ಚಿ ವಿಕ್ಸೆ, ನನಗ ಹಚ್ಚಿ ವಿಕ್ಸೆ, ನೀ ಹಚ್ಕೋ ವಿಕ್ಸೆ. ಚುಚ್ಚಡಿ ಚುಟಿ
ಅಪ್ಪ ನಾ ಒಲ್ಲೆಲ್ಲಪ್ಪ, ನನಗ್ ಪಾತ್ರ ಬಿಡುದ್ರಲ್ಲ
ಬರ್ಲಿ ಹೋಗುನ್ ಬರ್ಲಿ.
ನೋಡಿ ಆಡೋಗ.
ಹಾಕ್ರಿ ಈ ಸದ್ ನೋಡಿ ಹೆಂಗ್ ಬಿಡ್ತೀನಿ ಮಲ, ಹೆಂಗ್ ಬಿಡ್ತೀನಿ ನೋಡಿ ಸದ್ನ.
ಮೊದ್ಲು ಬ್ಯಾಟ್ ಎತ್ತುವ, ಆಮೇಲೆ ಹೊಡಂತೆ.
ಹಂಗಂದ ನೋಡಿ ಹೆಂಗ್ ಬಿಡ್ತೀನಿ ಬರೀ ನೋಡಿ. ಏ ಹಾಕ್ಲಿ ಅಂಪಾರ್ ಬೇಡ ಬೇಡ.
ಒಂದೇ ಬಾಲಿಗೆ ಔಟ್ ಹಾಕಿ ನೋಡಿ.
ಥೂ ಹರೀಶ್ ನನ್ನ ಮಗನ ಒಯ್ದಿನಿ.
ಅಣ್ಣ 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 ಬಾಲ್ ಅಲ್ಲಿ ಅಲ್ಲಿ ಹೋಗ್ ನೋಡ್ದು.
ಎಲ್ಲೋಯ್ತಲೆ ಬಾಲ? ಅಲ್ಲೋಯ್ತಾ? ಹೋಯ್ತು.
ಔಟ.
ಹಾ ಔಟಾ?
ಥೂ ಥೂ ಥೂ, ಭಾಡ್ಯಾನ ಮಗ ಔಟ ಆಗ್ಬಿಟ್ಟ ನೋಡಿ.
ಔಟ್ ಮಾಡ್ಬಿಟ್ರಲ್ಲಿ ಅಪ್ಪ, ನಾ ಏನೇನ ಕನಸು ಕಟ್ಕೊಂಡು ಬಂದಿದ್ದೆ.
ಏ
ಬಿಡು.
ಬಾ ಬಂದ್ ನೋಡ್ ಪುನೋದ ಹಚ್ಚಿಗಂಡ ಏನ್ ದೊಡ್ಡ ಹೊಡ್ಯಾರಂಗ ಹೋಗ್ಯಾನಲ್ಲಿ.
ನೀನೇ ದರಿದ್ರ ಹಚ್ಚಿದ ನಾ ಹೊಡಿತಿದ್ದೆ ಚಂದಾಗಿ.
ಹೋಗ್ಲಿ ಆಡೋಗ.
ತೋಲೆ ಗಿಡ ಒಂದೇ ಬಾರಿ ಊಟ ಮಾಡ್ಬಿಟ್ಟಿಲ್ಲ ಮೇಲೆ.
ನಾನೇ ಇಲ್ಲಂದ್ರೆ ಮ್ಯಾಚ್ ಗೆಲ್ಲುದಿಲ್ಲ. ಔಟ್ ಸೈಡ್ ಬರೀಪ. ಏನ್ ಒಬ್ರ ನೆಟಗ ಆಡ್ರಿ.
ಕ್ಯಾಚ್ ಹಿಡಿ.
ಮಲ್ಯ ಐದು ರೂಪಾಯಿ ಕೊಡುದಾತೆ.
ಔಟ್
ಔಟ್ ಔಟ್. ಏ ಮಲ್ಯ ಐದು ರೂಪಾಯಿ ಕೊಡುದಾತ.
ಔಟ್ ಆದ್ ನೋಡವ.
ಮಲ್ಯ ಔಟ್. ಈಗ ನಾನು ಸಿಕ್ಸ್ ಫೋರ್ ಹಂಗ ಹೊಡಿತೀನಿ.
ಹಾ ಬಾಲಿಂಗ್ ಹಾಕ, ಫೀಲ್ಡಿಂಗ್ ಮಾಡ, ಬಾಲ್ ಗೀಜ್ ಎಲ್ಲ ಹಮಾಲಿ ಕೆಲ್ಸ ಯಾರು ಮಾಡ್ತಾರ ಇದನ್ನ? ಸುಮ್ಮ ಐದ್ ರೂಪಾಯಿ ಕೊಟ್ಟ ಜಾಗ ಖಾಲಿ ಮಾಡ್ಬಿಡ್ತೇನಿ. ಸೋತೆ ಅಂದ್ರ ಐದ್ ರೂಪಾಯಿ ಕೊಡ್ಬೇಕ. ಆ ಏನ್ ಫೀಲ್ಡಿಂಗ್ ಮಾಡಿದ್ರಲ್ಲ ನಿಮ್ ಹುಡುಗರ, ಬಾಲಿಂಗ್ ಲೀಗ್ ಏನ್ ಹಾಕ್ತಾನಪ್ಪ ಅವ, ಮಸ್ತ್ ಆಡ್ತಾರ ನೋಡಪ್ಪ. ಏನ ಎಲ್ಲಾರ ಟೂರ್ನಮೆಂಟ್ ಇದ್ರ ಆಡಕ್ ಹೋಗಿರ್ಲಿ, ಇಲ್ಲಿ ಕುಂತ ಏನ್ ಮಾಡ್ತೀರಿ ನೀವು? ಗೆದ್ರ ದೋಸ್ತ ನನ್ ಖುಷಿನೇ ಐತಿ, ನಾ ಗೆದ್ದನಂದ್ರ ನೀವೇ ಗೆದ್ದನಂದ್ರ ಖುಷಿ ಐತಿ ನನಗ.
ದೋಸ್ತ ಐದು ರೂಪಾಯಿ ಬಂತ. ಆ ಡಿಚ್ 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 ಡಿಚ್.
ತಗೊಳ್ರಿ, ನಾ ಬರ್ತೇನೆ ಹೋಗ.
ಸರ್ದ ಐದು ರೂಪಾಯಿ ಬಂತ. ಡಿಚ್ ಡಿಚ್ ಡಿಚ್.
ರೊಕ್ಕ ಬಂದು ರೊಕ್ಕ ಬಂದು ಸುಮ್ಮದ್ರಲ್ಲೇ. ಅಲ್ಲಿ ಡಿಂಕೊಂತ ಫೀಲ್ಡಿಂಗ್ ಮಾಡಿದಿ, ಬಾಲಿಂಗು ಹಾಕಿದಿ, ಚಡ್ಡಿ ಹರಿದೋತ ಬಾಲಿಂಗ್ ಹಾಕಿ ಹಾಕಿ ಫೀಲ್ಡಿಂಗ್ ಮಾಡಿ ಮಾಡಿ. ಅವ್ರು ಬ್ಯಾಟಿಂಗ್ ಆಡಿದ್ರು ಸುಮ್ಮ ಹೋದ್ರ ನಮ್ದಿತ್ತು ಬ್ಯಾಟಿಂಗ್.
ವಾಂಟನ್ ಬಾಲಿ ಹಂಗ. ಮಗನ.